Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Russia ಸೇನೆಯು ಇದೀಗ Ukraine ವಿರುದ್ಧ ಭಾಗಶಃ ಜಯವನ್ನು ಸಾಧಿಸಿದ್ದು, ದಿನದಿಂದ ದಿನಕ್ಕೆ ಇನ್ನಷ್ಟು ಹಾಗೆ ಮತ್ತಷ್ಟು ಮುಂದೆ ನುಗ್ತಾ ಇದೆ. ಈ ಮೂಲಕ Ukraine ನೆಲವನ್ನ ಕೆಲವೇ ಕೆಲವು ತಿಂಗಳಲ್ಲಿ Russia ಸೇನೆ ಸಂಪೂರ್ಣ ವಶಕ್ಕೆ ಪಡೆಯುವ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇಂತಹ ಸಮಯದಲ್ಲೇ ಗಂಭೀರ ಆರೋಪವೊಂದು Russia ಸೇನೆಯ ವಿರುದ್ಧ ಕೇಳಿ ಬಂದಿದ್ದು ಜಗತ್ತಿನಾದ್ಯಂತ ತಲ್ಲಣ ಸೃಷ್ಟಿಯಾಗಿದೆ. ಕೆಲವು ದಿನಗಳ ಹಿಂದಷ್ಟೇ Russia ಅಧ್ಯಕ್ಷರಾದ Vladimir Putin ಅವರು ಮಹತ್ವದ ಹೇಳಿಕೆ ನೀಡಿದ್ರು. Ukraine ಯುದ್ಧದ ಬಗ್ಗೆ ಮಾತನಾಡುವಾಗ Russia ಅಧ್ಯಕ್ಷ ಪುಟಿನ್ Ukraine ವಿರುದ್ಧದ ಯುದ್ಧವನ್ನ ಗೆಲ್ಲಲು ರಷ್ಯಾಗೆ ಅಣ್ವಸ್ತ್ರ ಬೇಕಾಗಿಲ್ಲ, ಆದರೂ ಪರಮಾಣು ಅಸ್ತ್ರಗಳ ಬಳಕೆಗೆ ನಾವು ಸಿದ್ಧವಾಗಿ ಇದ್ದೇವೆ ಎಂಬ ಎಚ್ಚರಿಕೆಯನ್ನು ನೀಡಿದ್ರು. ಈ ಮೂಲಕ ನಮ್ಮ ತಂಟೆಗೆ ಬರಬೇಡಿ ಎಂಬ ಸಂದೇಶವನ್ನ ಪಾಶ್ಚಿಮಾತ್ಯ ದೇಶಗಳಿಗೆ ರವಾನಿಸಿದ್ರು ಪುಟಿನ್. ಇದೀಗ ನೋಡಿದ್ರೆ Russia ಸೇನೆಯ ವಿರುದ್ಧವೇ ಮತ್ತೊಂದು ಗಂಭೀರ ಆರೋಪ ಕೇಳಿ ಬಂದಿದೆ. Russia ಅಧ್ಯಕ್ಷ ಪುಟಿನ್ ಪರಮಾಣು ಯುದ್ಧದ ಬಗ್ಗೆ ಮಾತನಾಡಿದ ನಂತರ ಪಾಶ್ಚಿಮಾತ್ಯರ ಬುಡವೇ ಅಲುಗಾಡಿ ಹೋಗಿದೆ. ಇದರ ಜೊತೆಗೆ Russia ಯಾವ ಕ್ಷಣದಲ್ಲಿ ಏನ್ ಮಾಡುತ್ತೋ ಎಂಬ ಭಯ ಕೂಡ ಅಮೆರಿಕ ಹಾಗೆ ಅದರ ಸ್ನೇಹಿತರಾದ ಪಾಶ್ಚಿಮಾತ್ಯ ದೇಶಗಳನ್ನ ಇದೀಗ ಕಾಡ್ತಾ ಇದೆ. ಇಷ್ಟೆಲ್ಲ ತಿಕ್ಕಾಟದ ನಡುವೆ ಇದೀಗ Russia ರಹಸ್ಯವಾಗಿ ಪರಮಾಣು ಯುದ್ಧ ಶುರು ಮಾಡಲು ತಯಾರಿ ಆರಂಭವನ್ನ ಮಾಡಿದೆ ಎಂಬ ಆರೋಪ ಕೇಳಿಬಂದಿದೆ. ಹೀಗಾಗಿಯೇ Ukraine ಕೂಡ ಅಲರ್ಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪ್ನಲ್ಲಿ ಪ್ರಮುಖ ಸಂಘರ್ಷದಿಂದ ಜನಸಂಖ್ಯೆಯಲ್ಲಿ ಭಾರಿ ಕುಸಿತ ಕಾಣಲಿದೆ. ಐದು ಸಾವಿರದ ಎಪ್ಪತ್ತೊಂಬತ್ತರ ವೇಳೆ ಪ್ರಪಂಚವೇ ಅಂತ್ಯವಾಗಲಿದೆ ಅಂತ ಬಲ್ಗೇರಿಯಾದ ಅಂಧ ಆಧ್ಯಾತ್ಮವಾದಿ ಬಾಬಾ ವಂಗ ಭಯಾನಕ ಭವಿಷ್ಯವನ್ನು ನುಡಿದಿದ್ದಾರೆ. ಬಾಬಾ ವಂಗರವರು ಮುಂಬರುವ ವರ್ಷಗಳಲ್ಲಿ ಏನೇನು ಘಟನೆಗಳು ಘಟಿಸ್ತವೆ ಅಂತ ಭವಿಷ್ಯ ನುಡಿಯುವ ಮೂಲಕ ಸುದ್ದಿ ಆಗ್ತಾ ಇರ್ತಾರೆ. ಹೌದು, ಬಲ್ಗೇರಿಯಾದಲ್ಲಿ ವಾಸಿಸ್ತಾ ಇದ್ದಂತಹ ಪ್ರಸಿದ್ಧ ವಿಶ್ವ ಪ್ರವಾದಿಯಾಗಿದ್ದ ಬಾಬಾ ವಂಗರವರು ಎಂಬತ್ತೈದನೇ ವಯಸ್ಸಿನಲ್ಲಿ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿಧನರಾದರು. ಆದರೆ ಮುಂಬರುವ ವರ್ಷಗಳ ಬಗ್ಗೆ ಅವರು ನುಡಿದಿದ್ದಂತಹ ಭವಿಷ್ಯ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಮುಂಬರುವ ದಶಕಗಳಲ್ಲಿ ಬಾಬಾ ವಂಗ ನುಡಿದ ಭವಿಷ್ಯವಾಣಿಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಬಾಬಾ ವಂಗ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುರೋಪ್ನಲ್ಲಿ ಪ್ರಮುಖ ಸಂಘರ್ಷದಿಂದ ಜನಸಂಖ್ಯೆಯು ಭಾರಿ ಕುಸಿತವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಶುಕ್ರ ಗ್ರಹ ತಲುಪುವಂತಹ ಮನುಷ್ಯರು ಹೊಸ ಇಂಧನ ಶಕ್ತಿಯ ಆವಿಷ್ಕಾರವನ್ನ ಮಾಡಲಿದ್ದಾರೆ. ಎರಡು ಸಾವಿರದ ಮೂವತ್ತ ಮೂರರಲ್ಲಿ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವದ ಮಂಜುಗಡ್ಡೆಗಳ ಕರಗುವಿಕೆಯಿಂದ ಸಮುದ್ರ ಮಟ್ಟವು ಗಮನಾರ್ಹವಾಗಿ ಏರಿಕೆಯಾಗಲಿದೆ. ಹೀಗಾಗಿ ಈ ಕೆಲವು ನಗರಗಳು ಮುಳುಗಡೆಯಾಗಲಿದೆ. ಎರಡು ಸಾವಿರದ ಎಪ್ಪತ್ತಾರರಲ್ಲಿ ಜಾಗತಿಕ ಮಟ್ಟದಲ್ಲಿ ಕಮ್ಯುನಿಸಂ ಆಡಳಿತವು ಬರ್ತದೆ. ಎರಡು ಸಾವಿರದ ನೂರ ಮೂವತ್ತರಲ್ಲಿ ಜಗತ್ತು ಅನ್ಯಗ್ರಹ ಜೀವಿಗಳ ಸಂಪರ್ಕವನ್ನ ಸಾಧಿಸಲಿದೆ. ಎರಡು ಸಾವಿರದ ನೂರ ಎಪ್ಪತ್ತರಲ್ಲಿ ಜಾಗತಿಕ ಮಟ್ಟದಲ್ಲಿ ಭೀಕರ ಬರಗಾಲವು ಆರಂಭವಾಗಲಿದೆ. ಮೂರು ಸಾವಿರದ ಐದರಲ್ಲಿ ಮಂಗಳ ಗ್ರಹದ ಮೇಲೆ ಭೀಕರವಾದ ಯುದ್ಧವೊಂದು ನಡೆಯಲಿದೆ. ಮೂರು ಸಾವಿರದ ಏಳ್ನೂರ ತೊಂಬತ್ತ ಏಳರಲ್ಲಿ ಸೌರ ವ್ಯೂಹದೊಳಗಿನ ಮತ್ತೊಂದು ಗ್ರಹಕ್ಕೆ ಮಾನವರು ಹೋಗಲಿದ್ದಾರೆ. ಐದು ಸಾವಿರದ ಎಪ್ಪತ್ತೊಂಬತ್ತರ ವೇಳೆಗೆ ಪ್ರಪಂಚ ಅಂತ್ಯವಾಗಲಿದೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಲೆಬನಾನ್ನ ಹಿಜ್ಬುಲ್ಲಾ ಸಂಘಟನೆ ತನ್ನ ಅತಿದೊಡ್ಡ ವಾಯು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದೆ ಅಂತ ಘೋಷಿಸಿದೆ. ಸ್ವಾಧೀನಪಡಿಸಿಕೊಂಡಿರುವಂತಹ ಗೋಲಾನ್ ಹೈಟ್ಸ್ನಲ್ಲಿರುವಂತಹ ಪರ್ವತದ ತುದಿಯಲ್ಲಿರುವಂತಹ ಇಸ್ರೇಲಿ ಮಿಲಿಟರಿ ಗುಪ್ತಚರ ನೆಲೆಯ ಮೇಲೆ ಸ್ಫೋಟಕ ಡ್ರೋನ್ಗಳನ್ನ ನಿಯೋಜಿಸಿದೆ. ಇರಾನ್ ಬೆಂಬಲಿತ ಹಮಾಸ್ನ ಮಿತ್ರ ರಾಷ್ಟ್ರವಾದ ಹಿಜ್ಬುಲ್ಲಾ ಇಸ್ರೇಲ್ ಮೇಲೆ ಫೆಲೆಸ್ತೀನ್ ಗುಂಪಿನ ಅಕ್ಟೋಬರ್ ಏಳರ ದಾಳಿಯು ಗಾಜಾ ಪಟ್ಟಿಯಲ್ಲಿ ಪ್ರಸ್ತುತ ಸಂಘರ್ಷವನ್ನ ಪ್ರಾರಂಭಿಸಿದಾಗಿನಿಂದ ಇಸ್ರೇಲಿ ಪಡೆಗಳೊಂದಿಗೆ ಪ್ರತಿದಿನವೂ ಗುಂಡಿನ ದಾಳಿ ನಡೆಸ್ತಾ ಇದೆ. ತನ್ನ ವೈಮಾನಿಕ ಪಡೆಗಳ ಅತಿದೊಡ್ಡ ಕಾರ್ಯಾಚರಣೆ ಅಂತ ಬಣ್ಣಿಸಿದ ಹಿಜ್ಬುಲ್ಲಾ ತನ್ನ ಹೋರಾಟಗಾರರು ಮೌಂಟ್ ಹರ್ಮನ್ನಲ್ಲಿರುವಂತಹ ಬೇಹುಗಾರಿಕೆ ಕೇಂದ್ರವನ್ನ ಗುರಿಯಾಗಿಸಲು ಹಮಾಸ್ಗಳು ತಮ್ಮ ಸೇನೆಯನ್ನ ಕಳುಹಿಸಿದ್ದಾರೆ ಅಂತ ಹೇಳಿದೆ. ಮೌಂಟ್ ಹರ್ಮನ್ ಪ್ರದೇಶದ ತೆರೆದ ಪ್ರದೇಶದಲ್ಲಿಯೂ ಸ್ಫೋಟಕ ಡ್ರೋನ್ ಯಾವುದೇ ಗಾಯಗಳಿಗೆ ಕಾರಣವಾಗದೆ ಬಿದ್ದಿದೆ ಅಂತ ಇಸ್ರೇಲ್ ಮಿಲಿಟರಿ ದೃಢಪಡಿಸಿದೆ. ಇತ್ತೀಚಿನ ವಾರಗಳಲ್ಲಿ ಎರಡೂ ದೇಶದ ಮಧ್ಯೆ ಸಂಘರ್ಷ ಜಾಸ್ತಿಯಾಗಿದ್ದು, ದಾಳಿಗಳು ತೀವ್ರಗೊಂಡಿದ್ದು, ಎರಡು ಸಾವಿರದ ಆರರಲ್ಲಿ ಕೊನೆಯ ಬಾರಿಗೆ ಯುದ್ಧಕ್ಕೆ ಹೋದ ಇಸ್ರೇಲ್ ಮತ್ತು ಹಿಜ್ಬುಲ್ಲಾಗಳ ನಡುವೆ ಸಂಭಾವ್ಯ ಪೂರ್ಣ ಪ್ರಮಾಣದ ಸಂಘರ್ಷದ ಭಯವನ್ನು ಹೆಚ್ಚಿಸಿದೆ. ಗಡಿಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಪೂರ್ವ ಲೆಬನಾನ್ನಲ್ಲಿ ನಡೆದಂತಹ ದಾಳಿಯಲ್ಲಿ ಕಾರ್ಯಕರ್ತನ ಹತ್ಯೆಗೆ ಪ್ರತಿಕ್ರಿಯೆಯಾಗಿ ಡ್ರೋನ್ ದಾಳಿ ನಡೆದಿದೆ ಅಂತ ಹಿಜ್ಬುಲ್ಲಾ ಸೂಚಿಸಿದೆ. ಇನ್ನು ಹಿಜ್ಬುಲ್ಲಾ ಪ್ರಕಾರ ಮೌಂಟ್ ಹರ್ಮನ್ ದಾಳಿಯು ಗುಪ್ತಚರ ವ್ಯವಸ್ಥೆಯನ್ನ ಗುರಿಯಾಗಿಸಿಕೊಂಡಿತ್ತು. ಇದರ ಪರಿಣಾಮವಾಗಿ ಅವುಗಳ ನಾಶವಾಯಿತು ಮತ್ತು ದೊಡ್ಡ ಬೆಂಕಿ ಹೊತ್ತಿಕೊಂಡಿತು. ಇದಕ್ಕೂ ಮುನ್ನ ಭಾನುವಾರ ಇಸ್ರೇಲ್ ರಕ್ಷಣಾ ಸಚಿವ ಯೋವ್ ಶೌರ್ಯಂಟ್ ಮೌಂಟ್ ಹರ್ಮನ್ನಲ್ಲಿರುವಂತಹ ಸೈನಿಕರನ್ನ ಭೇಟಿ ಮಾಡಿದ್ರು. ಪ್ರಧಾನಿ Narendra Modi ಅವರು ಎರಡು ದಿನಗಳ Russia ಪ್ರವಾಸಕ್ಕಾಗಿ ಇವತ್ತು ಪ್ರಯಾಣವನ್ನು ಬೆಳೆಸಿದ್ದಾರೆ. Russia ಅಧ್ಯಕ್ಷ Vladimir Putin ಅವರ ಜೊತೆಗೆ ಶೃಂಗಸಭೆ ಮಟ್ಟದ ಮಾತುಕತೆಗಳೊಂದಿಗೆ ಪ್ರಧಾನಿ ಮೋದಿಯವರು ಬಹಳ ಮುಖ್ಯವಾದ ಮತ್ತು ಪೂರ್ಣ ಪ್ರಮಾಣದ ಭೇಟಿ ನಡೆಸಲಿದ್ದಾರೆ ಎಂಬ ನಿರೀಕ್ಷೆ ಇರುವುದಾಗಿ ಕ್ರೆಮ್ಲಿನ್ ಹೇಳಿದೆ. ಅಲ್ಲದೆ ಮೋದಿಯವರ ಈ ಭೇಟಿಯನ್ನ ಪಶ್ಚಿಮದ ದೇಶಗಳು ಅಂದ್ರೆ ವೆಸ್ಟರ್ನ್ ಕಂಟ್ರೀಸ್ಗಳು ಹೊಟ್ಟೆ ಕಿಚ್ಚಿನಿಂದ ನೋಡ್ತಾ ಇದೆ ಎಂಬುದಾಗಿ ತಮಾಷೆ ಮಾಡಿದ್ದಾರೆ. ಇಪ್ಪತ್ತೆರಡನೇ ಭಾರತ ಹಾಗೆ Russia ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗವಹಿಸುವ ಸಲುವಾಗಿ ಪ್ರಧಾನಿ Narendra Modi ಅಧ್ಯಕ್ಷ ಪುಟಿನ್ ಅವರ ಇನ್ವಿಟೇಷನ್ ಮೇರೆಗೆ ಜುಲೈ ಎಂಟು ಅಂದ್ರೆ ಇವತ್ತು ಹಾಗೆ ನಾಳೆ ಮಾಸ್ಕೋದಲ್ಲಿ ಎರಡು ದಿನ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ Ukraine ಮೇಲೆ Russia ದಾಳಿ ಆರಂಭಿಸಿದ ನಂತರ ಇದು ಮೋದಿಯವರ ಮೊದಲ Russia ಭೇಟಿಯಾಗಿದೆ. ಇನ್ನು ಮಾಸ್ಕೋದಲ್ಲಿ ಮೋದಿಯವರ ಕಾರ್ಯಕ್ರಮ ಬಹಳ ವಿಸ್ತೃತವಾಗಿ ನಡೆಯಲಿದೆ ಅಂತ ಹೇಳಲಾಗ್ತಾ ಇದ್ದು, ಇಬ್ಬರು ನಾಯಕರು ಅನೌಪಚಾರಿಕ ಮಾತುಕತೆಗಳನ್ನು ನಡೆಸಲು ಸಾಧ್ಯವಾಗಲಿದೆ ಅಂತ ಕ್ರೆಮ್ಲಿನ್ ವಕ್ತಾರ ಡೆಮಿಟ್ರಿ ಪೆಸ್ಕೋವ್ ಹೇಳಿದ್ದಾರೆ. ಇನ್ನು ಇದು ಅಧಿಕೃತ ಭೇಟಿಯಾಗಿದ್ದು, ಇದರ ಜೊತೆಗೆ ಇಬ್ಬರು ನಾಯಕರು ಅನೌಪಚಾರಿಕ ಮಾತುಕತೆ ನಡೆಸೋದು ಕೂಡ ಸಾಧ್ಯವಾಗುತ್ತೆ ಅಂತ ನಾವು ಭಾವಿಸಿದ್ದೇವೆ ಅಂತ ಕ್ರೆಮ್ಲಿನ್ ಹೇಳಿದೆ. ಭಾರತ ಹಾಗೂ Russia ಸಂಬಂಧವು ವ್ಯೂಹಾತ್ಮಕ ಪಾಲುದಾರಿಕೆ ಮಟ್ಟದಲ್ಲಿ ರಷ್ಯಾದ ಕ್ರೆಮ್ಲಿನ್ನಲ್ಲಿ ಇಬ್ಬರು ನಾಯಕರು ಮುಖಾಮುಖಿಯಾಗಿ ಹಾಗೂ ತಮ್ಮ ತಮ್ಮ ನಿಯೋಗಗಳನ್ನು ಒಳಗೊಂಡಂತಹ ಒಂದು ಗ್ರೂಪ್ ಮಾತುಕತೆಯನ್ನು ನಡೆಸುತ್ತೆ, ಮಾತುಕತೆಗಳಲ್ಲಿ ಭಾಗಿಯಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು Russia ಹಾಗೆ ಭಾರತದ ಸಂಬಂಧ ಇನ್ನಷ್ಟು ಗಟ್ಟಿಯಾಗಲಿಕ್ಕೆ ಈ ಭೇಟಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ ಎರಡು ದೇಶಗಳು ಭಾವಿಸಿಕೊಂಡಿವೆ. ಇನ್ನು ಮೋದಿ ಅವರ Russia ಪ್ರವಾಸವನ್ನ ಪಶ್ಚಿಮದ ದೇಶಗಳು ಬಹಳ ಸೂಕ್ಷ್ಮವಾಗಿ ಮತ್ತು ಹೊಟ್ಟೆ ಕಿಚ್ಚಿನಿಂದ ನೋಡ್ತಾ ಇವೆ ಅಂತ Russia ತಮಾಷೆ ಮಾಡಿದೆ. ಇನ್ನು ಅವರು ಹೊಟ್ಟೆಯುರಿಯಲ್ಲಿದ್ದಾರೆ ಅಂತ ಅಂದ್ರೆ ಅವರು ಬಹಳ ಸೂಕ್ಷ್ಮವಾಗಿ ನಮ್ಮನ್ನ ಗಮನಿಸ್ತಾ ಇದ್ದಾರೆ, ಅವರು ಅಷ್ಟು ನಿಕಟವಾಗಿ ನಿಗಾ ಇರಿಸ್ತಾ ಇದ್ದಾರೆ ಅಂತ ಅಂದ್ರೆ ಅವರು ಅದಕ್ಕೆ ಭಾರಿ ಮಹತ್ವವನ್ನ ನೀಡಿದ್ದಾರೆ ಅಂತ ಅರ್ಥ. ಈ ವಿಚಾರದಲ್ಲಿ ಅವರು ತಪ್ಪು ತಿಳಿದಿಲ್ಲ, ಯಾಕಂದ್ರೆ ಈ ಭೇಟಿಗೆ ಅಷ್ಟೊಂದು ಮಹತ್ವ ಇದೆ ಅಂತ Russia ಹೇಳಿದೆ.
Visit is very uh, significant. Uh, it is taking place after a gap of uh, three years. We have the tradition of annual exchange of uh, uh, summits, uh, level uh, meetings uh, between the President of Russian Federation and the Prime Minister of India. Uh, and uh, this ha- the last one was in twenty twenty-one. Uh, so since then, uh, a lot has uh, uh, changed uh, around the world, but also our relations have expanded. Uh, Russia is now one of uh, very important sources of uh, crude uh, uh, energy resources uh, in India. Also, trade have expanded in other areas. Uh, so this visit becomes very important for the leaders to exchange views on all these uh, developments uh, uh, in bilateral relationship, uh, but also um, other regional and international issues of uh, mutual interest.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.